Hi friends, welcome back to the channel. ಈಗ ಪೊಸಿಷನ್ ನೋಡ್ತಾ ಇರ್ಬೋದು, ಆಲ್ಮೋಸ್ಟು 187, 240 ಈ ಥರ ಲಾಸಲ್ಲಿ ನಡೀತಾ ಇದೆ. ಜಸ್ಟು ಒಂದು ಲಾಟಿನ ಎಂಟ್ರಿನ ತೊಗೊಂಡಿರ್ತೀನಿ, 25,600 ಪುಟ್ಟನ ಎಂಟ್ರಿ ತೊಗೊಂಡಿರ್ತೀನಿ. ಸೊ 144.25ಗೆ 65ಗೆ ಎಂಟ್ರಿ ಆಗಿರುತ್ತೆ. ಆಲ್ಮೋಸ್ಟ್ ನಮ್ಮದು ಸ್ಟಾಪ್ ಲಾಸ್ ಇದೆ 123.60, ಅಂದರೆ 20 ಪಾಯಿಂಟ್ಸ್ ಸ್ಟಾಪ್ ಲಾಸ್ ಇದೆ. ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ 186ವರೆಗೂ ಟಾರ್ಗೆಟ್ ಬಂದರೆ 1:2 ನಮಗೆ ಟಾರ್ಗೆಟ್ ಹಿಟ್ ಆಗುತ್ತೆ. ಸೊ ಆಲ್ಮೋಸ್ಟು ಎಕ್ಸ್ಪೈರಿ ಇವತ್ತು ನಿಫ್ಟಿ 50ದು ಟೈಮ್ ಆಗ್ತಾಯಿದೆ 9 ಗಂಟೆ 27 ನಿಮಿಷ. ನೋಡೋಣ ಯಾವ ಥರ ಬರುತ್ತೆ ಟ್ರೇಡು ಅಂತ. ಓಕೆ, ಸ್ವಲ್ಪ ಸೆಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಸೊ ಬ್ಯಾಂಕ್ ನಿಫ್ಟಿ ಚಾರ್ಟನ್ನು ಓಪನ್ ಮಾಡ್ಕೋಬೇಕು. ಓಕೆ ಗೆಳೆಯರೆ, ಈಗ ನೋಡ್ತಾ ಇರೋದು ಪೊಸಿಷನ್ನು ಆಲ್ಮೋಸ್ಟು ನಡೀತಾ ಇದೆ. 175 ರುಪೀಸ್ ಈ ಥರ ಕಾಸ್ಟಲ್ಲಿ ನಡೀತಾ ಇದೆ. ಜಸ್ಟ್ ಒಂದು ಲಾಟಿಂದ ಎಂಟ್ರಿನ ತೊಗೊಂಡಿರ್ತೀನಿ ನಿಫ್ಟಿ 50ನಲ್ಲಿ. Okay, same day expiry same ಲಾಟನ್ನು ತೊಗೊಂಡಿರ್ತೇನೆ ನಾನು. 10 ಜುಲೈಗೆ ಎಕ್ಸ್ಪೈರಿ ಆಗೋ 25,600, 20 ಪಾಯಿಂಟ್ಸ್ ಸ್ಟಾಪ್ ಲಾಸ್ ಇದೆ. 40 ಪಾಯಿಂಟ್ಸ್ವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು 1500 ರಿಸ್ಕ್ ಇದ್ದರೆ 3000 ರುಪೀಸು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಲಾಜಿಕನ್ನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ರೀತಿ ನಾನು ಟ್ರೇಡನ್ನು ತೊಗೊಂಡಿದ್ದೆ. ವಿಡಿಯೋ ಎಂಡ್ ಆದಮೇಲೆ ಕೊನೆಗೆ ನಾನು ಲಾಜಿಕನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ಥರ ಎಲ್ಲಿ ನಮಗೆ ಅಪಾರ್ಚುನಿಟಿ ಬಂದಿತ್ತು, ಯಾವ ಇಂಟೆನ್ಷನ್ ಇಟ್ಕೊಂಡು ನಾವು ಟ್ರೇಡನ್ನು ತೊಗೊಂಡಿದ್ದೀವಿ ಅಂತ. ಓಕೆ, ಆಲ್ಮೋಸ್ಟು ತುಂಬ ಚೆನ್ನಾಗಿದೆ. ಫಸ್ಟು ಬೇರೆ ಕ್ಯಾಂಡಲ್ ಬಂತು, ಅದಕ್ಕೋಸ್ಕರ ಎಂಟ್ರಿ ತೊಗೊಂಡೆ. ನೋಡ್ಬೋದು ಆಲ್ಮೋಸ್ಟು ಪ್ರೀಮಿಯಮ್ ಈಗ ಕಾಸ್ಟಲ್ಲಿ ನಡೀತಾ ಇದೆ. ನೋಡೋಣ ಯಾವ ಥರ ಬರುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ. ಟಾರ್ಗೆಟ್ ಹಿಟ್ ಆಗುತ್ತಾ, ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ? ಸ್ಟಾಪ್ ಲಾಸ್ ಅಂತೂ ಸಿಸ್ಟಮಲ್ಲಿ ಹಾಕಿ ಇಟ್ಟಿದ್ದೀನಿ. ಟಾರ್ಗೆಟ್ ಬಂದಾಗ ಮ್ಯಾನ್ಯುವಲಿ ಎಕ್ಸಿಟ್ ಆಗೋಣ. ಓಕೆ, ಪ್ರಾಫಿಟ್ ಇನ್ಕ್ರೀಸ್ ಆಗ್ತಾ ಇದೆ, 200 300 ಈ ಥರ ಬರ್ತಾ ಇದೆ. ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ, ವಿಡಿಯೋನ ಕೊನೆವರೆಗೂ ನೋಡಿ. Okay friends, as I expected 1500+ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ ಪ್ರೀಮಿಯಮ್ಮು. ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ. ಓಕೆ, ಕಾಸ್ಟ್ಗೆ ಟ್ರಯಲ್ ಮಾಡಿಬಿಡೋಣ. ಓಕೆ, ಡೈರೆಕ್ಟಾಗಿ ಕಾಸ್ಟ್ಗೆ ಟ್ರಯಲ್ ಆಗ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡು ಹೋದರೆ ಮಾತ್ರ ಇದು ಸಿಸ್ಟಮ್ ತೊಗೊಳ್ತಾ ಇದೆ. ಓಕೆ, ನೋಡೋಣ. ಆಲ್ಮೋಸ್ಟ್ 1400 ಪ್ಲಸ್ ಈಗ ಬರ್ತಾ ಇದೆ. ಕಾಸ್ಟ್ಗೆ ಟ್ರಯಲ್ ಮಾಡ್ತೀನಿ. ರಿವರ್ಸಲ್ ಆದರೆ ನೋ ಪ್ರಾಫಿಟು ನೋ ಲಾಸಲ್ಲಿ ಎಕ್ಸಿಟ್ ಆಗ್ತೀವಿ. ಯಾವುದೇ ಥರ ನಮಗಿಲ್ಲಿ ಲಾಸ್ ಆಗಲ್ಲ. ಸಪೋಸ್ ಏನಾದರೂ ಮಾರ್ಕೆಟ್ ರಿವರ್ಸಲ್ ಆದರೆ ಅದೇ ಫ್ಲೋನಲ್ಲಿ ಕಂಟಿನ್ಯೂ ಆದರೆ ಆಲ್ಮೋಸ್ಟು ನೋಡ್ಬೋದು. ಓಕೆ, ತುಂಬ ಚೆನ್ನಾಗಿ ಬರ್ತಾ ಇದೆ. SL cancel ಮಾಡಬೇಡ. ಓಕೆ, ಚೆನ್ನಾಗಿ ಬರ್ತಾ ಇದೆ ಟ್ರೇಡು. ಆಲ್ಮೋಸ್ಟು 1:1.5 ಮೇಲ್ಗಡೆ ಟಾರ್ಗೆಟನ್ನು ಕೊಡ್ತಾ ಇದೆ. ಜಸ್ಟು ನೋಡ್ಬೋದು ಇಲ್ಲಿ ಬ್ಯಾಂಕ್ ನಿಫ್ಟಿ ಕೂಡ ಚೆನ್ನಾಗಿ ಫಾಲ್ ಆಗ್ತಾ ಇದೆ. ಓಕೆ, ಆಲ್ಮೋಸ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ. ಓಕೆ, ಅದು ಕ್ಯಾನ್ಸಲ್ ಮಾಡಬೇಕಾ? ಸೊ ಫ್ಲೋನಲ್ಲೇ ಬಂದರೆ ಇಮಿಡಿಯೇಟಾಗಿ ಎಕ್ಸಿಟ್ ಆಗೋದಕ್ಕೆ ಪ್ಲ್ಯಾನ್ ಮಾಡಬೇಕು, ಯಾಕಂದರೆ ಕೆಳಗಡೆ ಇಲ್ಲಿ ಒಂಥರ ಕ್ಯಾಂಡಲು ಅಷ್ಟು ಪ್ರಾಪರಾಗಿ ಇಲ್ಲ. ಸಪೋಸ್ ರಿವರ್ಸಲ್ ಆದರೆ SL ಹಿಟ್ಟಾಗುತ್ತೆ. ಓಕೆ, ನೋಡ್ಬೋದು ಈಗ 1600 1700 ಈ ಥರ ಪ್ರಾಫಿಟಲ್ಲಿ ಬರ್ತಾ ಇದೆ ಪೊಸಿಷನು. ನೋಡೋಣ ಗೆಳೆಯರೆ, ಕಾಸ್ಟಲ್ಲಿ ಟ್ರಯಲ್ ಮಾಡ್ತಾ ಇದ್ದೀನಿ. ಯಾವುದೇ ಥರ ನಮಗೆ ಲಾಸ್ ಆಗಲ್ಲ, ಪ್ರಾಫಿಟ್ ಆಗಲ್ಲ. ಸಪೋಸ್ ಏನಾದರೂ ಪ್ರಾಫಿಟ್ ಆದರೆ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ, 3000 ನಾವು ಬುಕ್ ಮಾಡೋಣ. ರಿವರ್ಸಲ್ ಆದರೆ ಯಾವುದೇ ಥರ ಲಾಸ್ ಆಗಲ್ಲ, ನಾವು ಕಾಸ್ಟಲ್ಲಿ ಎಕ್ಸಿಟ್ ಆಗ್ತೀವಿ. ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿ.
ಓಕೆ ಗೆಳೆಯರೆ, ಪ್ರಾಫಿಟ್ ಇನ್ಕ್ರೀಸ್ ಆಗಿ 2000 ಪ್ಲಸ್ ನಮಗೆ ತೋರಿಸ್ತಾ ಇದೆ. ಸೊ SL ಆರ್ಡರ್ನ ಕ್ಯಾನ್ಸಲ್ ಮಾಡ್ತೀನಿ, ಯಾಕಂದರೆ ಫ್ಲೋನಲ್ಲಿ ಓಕೆ ಆಲ್ಮೋಸ್ಟು 2800ವರೆಗೂ ಪ್ರಾಫಿಟನ್ನು ತೋರಿಸ್ತಾ ಇದೆ. ಓಕೆ, 2000 ಆಲ್ಮೋಸ್ಟು 2900 ಪ್ಲಸ್ ಪ್ರಾಫಿಟ್ ಬರ್ತಾ ಇದೆ. ಸೊ SL ಆರ್ಡರ್ನ ಕ್ಯಾನ್ಸಲ್ ಮಾಡ್ತೀನಿ. ಈ ಥರ ಯಾಕೆ ಆಗ್ತಿದೆ? ಓಕೆ, ಫುಲ್ ಟಾರ್ಗೆಟ್ ಹಿಟ್ ಆಗ್ತಾ ಇದೆ. ಓಕೆ, ರಿಫ್ರೆಶ್ ಮಾಡ್ತಾ ಇದ್ದೀನಿ ಗೆಳೆಯರೆ. ಇಂಥ ಟೈಮಲ್ಲಿ ನೆಟ್ವರ್ಕ್ ಸ್ಲೋ ಆಗಬೇಕಾ? ಓಕೆ, P&L ನೋಡ್ಬೋದು, 2900, 3000 ಪ್ಲಸ್ ಬರ್ತಾ ಇದೆ, 3100 ಪ್ಲಸ್ ಬರ್ತಾ ಇದೆ. ನಾನು ಫೋನಲ್ಲಿ ಎಕ್ಸಿಟ್ ಆಗೋದಕ್ಕೆ ರೆಡಿ ಆಗಿದ್ದೀನಿ ಆಲ್ಮೋಸ್ಟು. ಓಕೆ ಫ್ರೆಂಡ್ಸ್, ನಾನು ಫೋನಲ್ಲಿ ಎಕ್ಸಿಟ್ ಆಗಿದ್ದೀನಿ ಆಲ್ಮೋಸ್ಟು. ಪ್ರಾಫಿಟ್ ಎಷ್ಟು ಬುಕ್ ಆಯಿತು? 2797. ಸೊ 200 ರುಪೀಸ್ ಕಡಿಮೆ ಪ್ರಾಫಿಟ್ ಬುಕ್ ಆಗಿದೆ ನಮಗೆ. ಓಕೆ, ಸಿಸ್ಟಮ್ ರಿಫ್ರೆಶ್ ಮಾಡಿದ್ದೀನಿ, ಒಂದು ಸೆಕೆಂಡ್ ಸೆಟ್ ಮಾಡ್ಕೋತೀನಿ. ಓಕೆ ಓಕೆ ಗೆಳೆಯರೆ, ನೋಡ್ಬೋದು ಈಗ ಆಲ್ಮೋಸ್ಟು P&L 2797 rupees profit book ಆಗಿದೆ. ಆರ್ಡರ್ ನೋಡ್ಬೋದು, 144.65 ಎಂಟ್ರಿ ಆದರೆ 181.95 ಎಕ್ಸಿಟು, ಜಸ್ಟ್ 2 ಪಾಯಿಂಟ್ಸ್ ಮಿಸ್ ಆಗಿದೆ. ಅದರಿಂದ 200 ರುಪೀಸ್ ನಮಗೆ ಇಲ್ಲಿ ಪ್ರಾಫಿಟು ಕಡಿಮೆ ಆಗಿದೆ. ಸೊ ಎಕ್ಸ್ಪೈರಿ ತುಂಬ ಚೆನ್ನಾಗಿತ್ತು ಟ್ರೇಡು. ಫ್ಲೋನಲ್ಲಿ ಜಸ್ಟ್ ಒಂದು ಸಿಂಗಲ್ ಕ್ಯಾಂಡಲಲ್ಲಿ ಬಂದಿದೆ, ನೋಡ್ಬೋದು. ಓಕೆ, ಆಲ್ಮೋಸ್ಟು ನೋಡ್ಬೋದು, ಜಸ್ಟು ಸಿಂಗಲ್ ಕ್ಯಾಂಡಲಲ್ಲಿ ಫುಲ್ ಟಾರ್ಗೆಟು ಹಿಟ್ ಆಯಿತು. ಸೊ ಮಾರ್ಕೆಟ್ ಟಾರ್ಗೆಟನ್ನು ಕೊಡಬೇಕು ಅಂತಂದರೆ ಜಸ್ಟ್ ಸಿಂಗಲ್ ಕ್ಯಾಂಡಲಲ್ಲಿ ಫುಲ್ ಟಾರ್ಗೆಟ್ ಕೊಡುತ್ತೆ. ಆಲ್ಮೋಸ್ಟು 45 43 ಪಾಯಿಂಟ್ಸ್ ಇನ್ನೂ ಮೇಲ್ಗಡೆ ಹೋಗ್ತಾ ಇದೆ. ನೋಡೋಣ, ನಮಗೆ ಅವಶ್ಯಕತೆ ಇಲ್ಲ, ಯಾಕಂದರೆ ಟಾರ್ಗೆಟನ್ನು ಬುಕ್ ಮಾಡಿಬಿಟ್ಟಿದ್ದೀವಿ. 1000 ಪಾಯಿಂಟು ನಿಫ್ಟಿ ಕೆಳಗಡೆ ಹೋದರು I don't care. So premium 1000 point ಬಂದರು I don't care. Target ಅಂತೂ ಹಿಟ್ ಆಗಿದೆ ನಮ್ಮದು. P&L ನೋಡ್ಬೋದು, ಆಲ್ಮೋಸ್ಟು 2797 ರುಪೀಸ್. ಜಸ್ಟ್ ಒಂದು ಲಾಟಿಂದ ನಾವು ಟಾರ್ಗೆಟನ್ನು ಪ್ರಾಫಿಟನ್ನು ಬುಕ್ ಮಾಡಿರ್ತೀವಿ. ಓಕೆ, ಲಾಜಿಕನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಗೆಳೆಯರೆ. ಓಕೆ ಫ್ರೆಂಡ್ಸ್, ಈಗ ಲಾಜಿಕ್ ಏನು ಈ ಎಂಟ್ರಿ ತಗೊಳ್ಳೋದಕ್ಕಂತ ಸೊ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಎಂಟ್ರಿ ತೊಗೊಂಡಿರ್ತೀವಿ. ಓಕೆ, 25 ಪಾಯಿಂಟ್ ಸ್ಟಾಪ್ ಲಾಸ್ ಇರುತ್ತೆ. ಪ್ರೀಮಿಯಮಲ್ಲಿ 20 ಪಾಯಿಂಟ್ ಸ್ಟಾಪ್ ಲಾಸ್ ಇರುತ್ತೆ. ಯಾಕಂದರೆ ಎಕ್ಸ್ಪೈರಿ ಆಗಿರೋದ್ರಿಂದ ನಮಗೆ ಡೆಲ್ಟಾ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಪ್ರೀಮಿಯಮ್ ಏನು ಮಾಡುತ್ತೆ, ಎಷ್ಟು nifty 50 ಮೂಮೆಂಟ್ ಕೊಡುತ್ತೆ ಅಷ್ಟು ಆಲ್ಮೋಸ್ಟು ಪ್ರೀಮಿಯಮ್ ಕೂಡ ಮೊಮೆಂಟಮ್ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, ಈಗ ಪ್ರೀಮಿಯಮ್ 172ನಲ್ಲಿ ಟ್ರೇಡ್ ಆಗ್ತದೆ. ನಾವು ಎಕ್ಸಿಟ್ ಆಗಿರ್ತೀವಿ 181.95, ಅಂದರೆ 182ಗೆ ಎಕ್ಸಿಟ್ ಆಗಿರ್ತೀವಿ. 37 ಪಾಯಿಂಟ್ ಕ್ಯಾಪ್ಚರ್ ಮಾಡಿರ್ತೀವಿ. 1:2 ಅಂದರೆ 20 ಪಾಯಿಂಟ್ಸ್ ನಂದು SL ಇತ್ತು.
40 ಪಾಯಿಂಟ್ಸ್ ಅಂದರೆ 37 ಪಾಯಿಂಟ್ಸ್ ನಾನು ಕ್ಯಾಪ್ಚರ್ ಮಾಡಿರ್ತೀನಿ. ಸೊ ಆಲ್ಮೋಸ್ಟ್ ನಾನು ಇಲ್ಲಿ ಈ ಕ್ಯಾಂಡಲಲ್ಲಿ ಎಂಟ್ರಿ ಆಗೋದಕ್ಕೆ ಹೋದೆ. 187ನಲ್ಲಿ ತೋರಿಸ್ತಾ ಇತ್ತು ಪ್ರೈಸ್, 182, 180, 186, 187ನಲ್ಲಿ ತೋರಿಸ್ತಾ ಇತ್ತು. ಎಕ್ಸಿಟ್ ಆಗುವಷ್ಟರಲ್ಲಿ ಒಂದು ಎರಡು ಮೂರು ಪಾಯಿಂಟು ಸೊ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಆಲ್ಮೋಸ್ಟ್ ನಾನು 1:2ನ ಬುಕ್ ಮಾಡಿದ್ದೀನಿ. ಓಕೆ, ಲಾಜಿಕ್ ಏನಪ್ಪ ಅಂತಂದರೆ, ಸೊ ಇಲ್ಲಿ ನೋಡ್ಬೋದು ತುಂಬ ದಿನಗಳಿಂದ ಮಾರ್ಕೆಟು ಸೈಡ್ ವೇ ಥರ ಕಾಣಿಸ್ತಾ ಇದೆ. ಸೊ ಟ್ರೆಂಡ್ ಲೈನ್ ಬರ್ತಾ ಇದೆ. ಓಕೆ, ಈ ಥರ ಒಂದು ಟ್ರೆಂಡ್ ಲೈನ್ ಬರ್ತಾ ಇದೆ. ಟ್ರೆಂಡ್ ಲೈನ್ನ ನಿನ್ನೆ ಬ್ರೇಕ್ ಮಾಡಿತ್ತು, ಅಂದರೆ ಆಫ್ಟರ್ನೂನ್ ಬ್ರೇಕ್ ಮಾಡಿತ್ತು ಮಾರ್ಕೆಟು. ಮಾರ್ನಿಂಗು ಸ್ವಲ್ಪ ಬುಲಿಶ್ನೆಸ್ ತೋರಿಸ್ತಾ ಇತ್ತು. ಅದಾದಮೇಲೆ ಸಡನ್ನಾಗಿ ಫಾಲ್ ಬಂತು. ಇಲ್ಲಿ ಈ ಟ್ರೆಂಡ್ ಲೈನ್ನ ಬ್ರೇಕ್ ಮಾಡ್ತು. ಈ ಟ್ರೆಂಡ್ ಲೈನ್ನ ಬ್ರೇಕ್ ಮಾಡಿ ಅಂದರೆ ಇಲ್ಲಿ ಒಂದ್ಸರಿ ಅಟೆಂಪ್ಟ್ ಮಾಡ್ತು, ಮತ್ತು ಬೈಯಿಂಗ್ ಜಾಸ್ತಿ ಬಂತು, ಮೇಲ್ಗಡೆ ಹೋಯಿತು. ಸೊ ಮತ್ತೆ ಇಲ್ಲಿ ಬಂದು ಸೊ ಸೆಲ್ ಆಫ್ ಆಯಿತು. ಸೆಲ್ ಆಫ್ ಆಗಿ ಇಲ್ಲಿ ಬಂದು ಮಾರ್ಕೆಟು ಆಲ್ಮೋಸ್ಟ್ ಇಲ್ಲಿ ಕ್ಲೋಸ್ ಆಗಿತ್ತು. ಈಗ ಗ್ಯಾಪ್ ಓಪನ್ ಆಯ್ತೆ. ಓಕೆ, ಮಾರ್ಕೆಟು ಗ್ಯಾಪ್ ಓಪನ್ ಆಗಿದೆ. ಆಲ್ಮೋಸ್ಟ್ 40-50 ಪಾಯಿಂಟ್ಸ್ ಗ್ಯಾಪ್ ಓಪನ್ ಆಯಿತು. ಈ ಟ್ರೆಂಡ್ ಲೈನ್ ಮೇಲ್ಗಡೆನೇ ಸಸ್ಟೈನ್ ಆಗಬೇಕಾಗಿತ್ತು ಸಪೋಸ್ ಮಾರ್ಕೆಟು ಬುಲ್ಲಿಸ್ ಇರಬೇಕು ಅಂತಂದಿದ್ರೆ. ಬಟ್ ಇಮಿಡಿಯೇಟಾಗಿ ಇಲ್ಲೊಂದು ರೆಡ್ ಬೇರಿಸ್ ಕ್ಯಾಂಡಲ್ ಬಂತು. ಕ್ಯಾಂಡಲ್ ಬಂದ ತಕ್ಷಣ ನಾನು ವೇಟ್ ಮಾಡ್ತಾಯಿದ್ದೆ. ಈ ಥರ ಡಬ್ಲ್ಯೂ ಥರ ಒಂದು ರಿಯಾಕ್ಟ್ ಮಾಡೋ ಚಾನ್ಸಸ್ ಇತ್ತು. ಇಲ್ಲಿ ಕಾಲ್ ಸೈಡ್ಗೆ ನಾವು ಎಂಟ್ರಿ ತೊಗೊಂಡಿದ್ರೆ ಸೊ ಆಲ್ಮೋಸ್ಟ್ 40 ಪಾಯಿಂಟ್ಸ್ವರೆಗೂ ಡಬ್ಲ್ಯೂ ಪ್ಯಾಟರ್ನ್ಗೆ ಎಸ್ ಎಲ್ನ ಕೊಡಬೇಕಾಗಿತ್ತು. 40 ಅಂದರೆ ಆಲ್ಮೋಸ್ಟ್ ನಾವು 30 ಪಾಯಿಂಟ್ಸು ಪ್ಲಸ್ಸು ಪ್ರೀಮಿಯಮಲ್ಲಿ, ಅಂದರೆ ಕಾಲ್ ಪ್ರೀಮಿಯಮಲ್ಲಿ ಎಂಟ್ರಿ ಸಾರಿ ಸ್ಟಾಪ್ ಲಾಸ್ನ ಕೊಡಬೇಕಾಗಿತ್ತು. ಬಟ್ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತ ವೇಟ್ ಮಾಡ್ತೀನಿ. ಯಾವುದೇ ಥರ ಇಲ್ಲಿ ಟ್ರೇಡನ್ನು ತೊಗೊಳ್ಳಲ್ಲ. ಈ ಕ್ರಾಸ್, ಈ ಕ್ಯಾಂಡಲ್ ಇದೆಯಲ್ಲ, ಈ ಕನ್ಫರ್ಮೇಷನ್ ಕ್ಯಾಂಡಲು ಅಂದರೆ ಈ ಸ್ವಿಂಗನ್ನು ಕ್ರಾಸ್ ಮಾಡಿ ಕೆಳಗಡೆ ಬಂತು. ಕೆಳಗಡೆ ಬಂದಾಗ ಸೊ ನಾನಿಲ್ಲಿ ಎಂಟ್ರಿ ತೊಗೋತೀನಿ. ಇಲ್ಲಿ this candle ಅಂದರೆ ಆಲ್ಮೋಸ್ಟ್ 9:25ಕ್ಕೆ ನಾನು ಎಂಟ್ರಿ ಆಗಿರುತ್ತೆ. ನಾನು ಎಕ್ಸಾಕ್ಟ್ಲಿ ಏನು ಮಾಡ್ತೀನಿ ಅಂತಂದರೆ ಸ್ಟಾಪ್ ಲಾಸ್ನ ಈ ಸ್ವಿಂಗ್ ಮೇಲ್ಗಡೆ ಸ್ಟಾಪ್ ಲಾಸನ್ನು ಹಾಕ್ತೀನಿ. ಯಾಕಂದರೆ ಇದು ಹೆಲ್ದಿ ಬೇರಿಸ್ ಕ್ಯಾಂಡಲ್ ಇದೆ. ಜೊತೆಗೆ ಇಲ್ಲಿ 5 EMA line ಕೂಡ ಕ್ರಾಸ್ ಆಯಿತು. 5 EMA ಈ ಥರ ಒಂದು 5 EMA cross ಆಯಿತು. ಈ ಕ್ಯಾಂಡಲ್ ಏನಾದರೂ ಈ ಥರ ಕ್ಲೋಸ್ ಆಗಿ ಸೊ ಇಲ್ಲೊಂದು ನೆಕ್ಸ್ಟ್ ಈ ಥರ ಬಂದಿದ್ದರೆ 5 EMA Promax strategy activate ಆಗ್ತಾಯಿತ್ತು. ಜೊತೆಗೆ ಆಗಿದೆ. ಸೊ ಬಟ್ ಆದರೆ ಪೂರ್ತಿ ಕ್ಲಿಯರ್ ಕನ್ಫರ್ಮೇಷನ್ ಇರಲಿಲ್ಲ. ಈ ಟ್ರೆಂಡ್ ಲೈನನ್ನು ಸ್ಟ್ರಾಂಗ್ ಆಗಿ ಬ್ರೇಕ್ ಮಾಡಿದೆ ಅಂದಮೇಲೆ ಸ್ವಲ್ಪ ಫ್ಲೋನಲ್ಲಿ ನಮಗೆ ಈ ಲೋವರೆಗೂ ಬಂದರೂ ನಮಗೆ ಪ್ರೀಮಿಯಮಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. ಅದೇ ಥರನೇ ಸೇಮ್ ಎಕ್ಸಾಕ್ಟ್ಲಿ ಆಯಿತು. ಆಲ್ಮೋಸ್ಟ್ 2 ಟೈಮ್ಸ್ ನಮಗೆ ಇಲ್ಲಿ ಕಾಸ್ಟಿಗೆ ಬಂದು ಹೊಡೆದು ಮಾರ್ಕೆಟ್ ಮೇಲ್ಗಡೆ ಹೋಯಿತು. ಬಟ್ ಟ್ರೈಲಿಂಗ್ ಸ್ಟಾಪ್ ಲಾಸ್ ಬಂದು ಹಿಟ್ ಆಗಲಿಲ್ಲ. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನೋಡಿರ್ಬೋದು. ಇಲ್ಲಿ ಈ ಕ್ಯಾಂಡಲ್ ಕೂಡ ಅಂದರೆ 9:35 ಕ್ಯಾಂಡಲು, ಸೊ ಮತ್ತು 9:45 ಕ್ಯಾಂಡಲು, ಎರಡೂ ಕ್ಯಾಂಡಲು ನನಗಿಲ್ಲಿ ಸೇಮ್ ಈ ಲೈನ್ಗೆ ಟಚ್ ಆಗೋ ಅಂದರೆ ಕಾಸ್ಟ್ಗೆ ಟ್ರಯಲ್ ಮಾಡ್ತಾಯಿದ್ದೆ ನಾನು. ಸ್ವಲ್ಪ ಟಚ್ ಆಗ್ತಾ ಅಂದರೆ ಜಸ್ಟು ಕಾಸ್ಟ್ಗೆ ಬಂದು ರಿವರ್ಸಲ್ ಆಗಿ ಫುಲ್ ಟಾರ್ಗೆಟ್ ಹಿಟ್ ಆಯಿತು. ಆಲ್ಮೋಸ್ಟು ನೋಡ್ಬೋದು. ಇನ್ನೂ ಮಾರ್ಕೆಟ್ ಫಾಲ್ ಆಗುತ್ತೆ ಸ್ಲೋ ಆಗಿ. ನನಗೆ ಇಲ್ಲಿ 1000 ಪಾಯಿಂಟು ಕೆಳಗಡೆ ಬಂದರೂ I don't care. 1000 ಇದು ಪ್ರೀಮಿಯಮ್ ನನಗಿಲ್ಲಿ 1000 ಆದರೂ I don't care. ಯಾಕಂದರೆ ನಾನು ಟಾರ್ಗೆಟನ್ನು ಬುಕ್ ಮಾಡಿದ್ದೀನಿ. ಸೊ ಇವತ್ತು ಇಲ್ಲಿಗೆ ನಾನು ಟ್ರೇಡನ್ನು ಎಂಡ್ ಮಾಡ್ತಾಯಿದ್ದೀನಿ. 1:1.8 ಕಡ ಅಷ್ಟರಲ್ಲೇ ಮಾರ್ಕೆಟು ಆಲ್ಮೋಸ್ಟ್ ಇಲ್ಲಿ 40 ಪಾಯಿಂಟ್ಸು ಟಾರ್ಗೆಟನ್ನು ಹಿಟ್ ಮಾಡಿತ್ತು ಪ್ರೀಮಿಯಮಲ್ಲಿ. ಅದಕ್ಕೋಸ್ಕರ ನಾನು ಎಕ್ಸಿಟ್ ಆಗ್ತೀನಿ. ಓಕೆ ಗೆಳೆಯರೆ, ವಿಡಿಯೋ ಇಷ್ಟ ಆಗುತ್ತೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ನನ್ನ ಚಾನಲ್ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.